ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಒಂಬತ್ತು ಇಪ್ಪತ್ತೆರಡರಿಂದ ಇಪ್ಪತ್ತಾರನೇ ವಚನ, ಇದು ಯೋಸೇಫನ ಕುರಿತು ನಾವು ನೋಡೋರಾಗಿದ್ದೇವೆ. ಓದ್ಕೊಳ್ಳೋಣವಾ? ಯೋಸೇಫನು ಬಹುಫಲವನ್ನು ಬಿಡುವ ವೃಕ್ಷಕ್ಕೆ ಸಮಾನವಾಗಿದ್ದಾನೆ. ಒರತೆಯ ಬಳಿಯಲ್ಲಿ ಬೆಳೆದು ರೆಂಬೆಗಳನ್ನ ಗೋಡೆಯ ಆಚೆಗೆ ಚಾಚಿರುವ ಫಲವೃಕ್ಷದಂತಿದ್ದಾನೆ. ಬಿಲ್ಲುಗಾರರು ಬಂದು ಅವನನ್ನು ಕೆಣಕಿ ಬಾಣ ಎಸೆದು ಕವಿದುಕೊಂಡರು. ಆದರೂ ಯಾಕೋಬನ ವಂಶಸ್ಥರನ್ನ ರಕ್ಷಿಸುವ ಪರಾಕ್ರಮಿಯ ಭುಜಬಲದಿಂದಲೂ ಇಸ್ರಾಯೇಲನಿಗೆ ಪಾಲಕನು ಬಂಡೆಯೂ ಆಗಿರುವಾತನ ಕಡೆಯಿಂದಲೂ ಅವನ ಬಿಲ್ಲು ಸ್ಥಿರವಾಗಿ ನಿಂತಿತು. ಅವನ ಕೈಗಳು ಚುರುಕಾಗಿ ಮಾಡಲ್ಪಟ್ಟವು. ಇದು ನಿನ್ನ ತಂದೆಯ ದೇವರಿಂದ ಆಯಿತು, ಆತನು ನಿನಗೆ ಸಹಾಯ ಮಾಡಲಿ. ಸರ್ವಶಕ್ತನಾದ ದೇವರಿಂದ ಆಯಿತು, ಆತನು ನಿನ್ನನ್ನು ಆಶೀರ್ವದಿಸಲಿ. ಆತನು ಮೇಲಣ ಆಕಾಶದಿಂದಲೂ ಕೆಳಗಣ ಸಾಗರದ ಸೆಲೆಗಳಿಂದಲೂ ಸ್ತನ್ಯದಿಂದಲೂ ಗರ್ಭದಿಂದಲೂ ಉಂಟಾಗುವ ಸೌಭಾಗ್ಯಗಳನ್ನು ಕೊಟ್ಟು ನಿನ್ನನ್ನು ಆಶೀರ್ವದಿಸಲಿ. ನಿನ್ನ ತಂದೆಯ ಆಶೀರ್ವಾದಗಳು ಆದಿಯಿಂದಿದ್ದ ಪರ್ವತಗಳಿಗುಂಟಾಗುವ ಮೇಲುಗಳಿಗಿಂತಲೂ ಸದಾಕಾಲವಾಗಿರುವ ಬೆಟ್ಟಗಳಿಂದ ಉಂಟಾಗುವ ಉತ್ತಮ ವಸ್ತುಗಳಿಗಿಂತಲೂ ವಿಶೇಷವಾಗಿದೆ. ಇವೆಲ್ಲ ಯೋಸೇಫನ ಪಾಲಿಗೆ ಬರಲಿ, ಅಣ್ಣ ತಮ್ಮಂದಿರಲ್ಲಿ ಪ್ರಭುವಾಗಿರುವವನ ಶಿರಸ್ಸಿನ ಮೇಲೆ ಉಂಟಾಗಲಿ. ಯೋಸೇಫನ ಬಗ್ಗೆ ನೀವು ನೋಡ್ರಿ, ಇವನು ಹನ್ನೆರಡು ಕುಲದಲ್ಲಿ ಯಾಕೆ ಸೇರಲ್ಪಡ್ತಾನೆ ಎಂಬುದಾಗ ಅವನ ಮಕ್ಕಳು ಸೇರಲ್ಪಡ್ತಾರೆ. ಆದ್ರೆ ಅವನ ಹೆಸರು ಅಲ್ಲಿ ಯೋಸೇಫನ ತಂದೆ ಏನು ಪ್ರವಾದನ ಸಹಿತವಾದಂಥ ವಾಗ್ದಾನ ನುಡಿತಾರೆ. ಯೋಸೇಫನ್ ತನ್ನ ಎಲ್ಲ ಸಹೋದರಿಗಿಂತಲೂ ಅವನು ಬೇರೆ ಆಗಿದೆ. ಅದಕ್ಕೆ ಅವನಿಗಿಷ್ಟು ಆಶೀರ್ವಾದಗಳು ಕೊಡಲಾಗುತ್ತೆ. ಅವನು ಫಲದಾಯಕವಾಗಿರ್ತಾನೆ. ಅಂದ್ರೆ ಎಫ್ರಾಯಿಮ್ ಮತ್ತು ಮನಸ್ಸೆ ಇವರಿಬ್ರು ಫಲದಾಯಕವಾಗಿದ್ರು. ಮುಂದೆ ನೀವು ನೋಡ್ರಿ, ಬರೀ ಆಶೀರ್ವಾದ ಉಳ್ಳವರಲ್ಲ, ಆಶೀರ್ವಾದ ನಿಧಿಯಾಗಿ ಸಹ ಇವರು ಮಾರ್ಪಡ್ತಾರೆ ಎಂಬುದಾಗಿ ಪ್ರವಾದನೆ ಆಗ್ತಾ ಇದೆ. ಯೋಸೇಫನ ಎಲ್ಲ ಕಷ್ಟ, ಶೋಧನೆಗಳು, ತೊಂದರೆಗಳು ಆ ಇವನಿಗೆ ವಿರುದ್ಧವಾಗಿ ಬಂದರೂ ಕಡೆಗೆ ಜಯವನ್ನ ಇವನು ಪಡಿತಾನೆ. ದೇವರವನ ಕೈಯನ್ನು ಹಿಡಿದಿರ್ತಾರೆ. ಸಾಧಾರಣವಾದ ಸಾಮರ್ಥ್ಯ ಅಲ್ಲ, ಆದರೆ ಸಾಧಾರಣವಾದ ಸಾಮರ್ಥ್ಯ ದೇವರ ಒಂದು ಕುಲಕ್ಕೆ ದೇವರು ಕೊಡ್ತಾರೆ. ಅದೇ ರೀತಿ ದೇವರು ಸಹ ನಮ್ಮ ಕೈಯನ್ನ ಹಿಡಿದಿರಬೇಕು ಪ್ರಿಯರು. ಇವತ್ತು ದೇವರು ನಿಮ್ಮ ಕೈಯನ್ನು ಹಿಡಿದಿದ್ದಾರ? ಏನೆಲ್ಲ ಇರಬಹುದು. ಯೋಸೇಫ ಎಲ್ಲರಿಗಿಂತಲೂ ಕಟ್ಟ ಕಡೆಯಾಗಿ ತಳ್ಳಲ್ಪಟ್ಟಿದ್ದ, but God did hold his hand. ಇವತ್ತು ನೀವು ತಳ್ಳಲ್ಪಟ್ಟಿದ್ದೀರಾ, ನಿಮಗೆ ಸರಿಯಾದ ರೀತಿಯಲ್ಲಿ ಎಜುಕೇಶನ್ ಇಲ್ವಾ, ಸಾಮರ್ಥ್ಯ ಇಲ್ವಾ, ದೇವರು ನಿಮ್ಮ ಕೈಯನ್ನ ಹಿಡಿದಿರಬೇಕು.
ಪ್ರಿಯರೇ, ನಾವು ಹಳೆ ಸ್ವಭಾವದಲ್ಲಿ ಜೀವಿಸುವುದಕ್ಕಲ್ಲ, ದೇವರು ಹೊಸದನ್ನ ನಮ್ಮ ಜೀವಮಾನದಲ್ಲಿ ಮಾಡುವುದಕ್ಕಾಗಿ, ನಮ್ಮನ್ನ ಬಲವಾದ ರೀತಿ ಉಪಯೋಗಿಸುವುದಕ್ಕಾಗಿ ಇವತ್ತು ದೇವರು ಇಷ್ಟಪಡ್ತಾರೆ. ಕೆಲವೇಳೆ ನಾವು ಹೇಳ್ತೇವೆ, ನಾನು ಈ ರೀತಿ ಹುಟ್ಟಿದ್ದೇನೆ, ಆದ್ರಿಂದ ನಾನು ಕಷ್ಟಪಡ್ತಾ ಇದ್ದೀನಿ, ಆದ್ರಿಂದ ನಾನು ಕ್ರೈಸ್ತನಾಗಿ ಜೀವಿಸಕ್ಕಾಗಲ್ಲ. ಪ್ರಿಯರೇ, ನಾವು ಕ್ರಿಸ್ತನಲ್ಲಿ ಹೊಸ ಸೃಷ್ಟಿಯಾಗಿದ್ದೀವಿ. ನಾವು ಇನ್ನು ಹಳೆ ಸ್ವಭಾವವಾಗಿ ಜೀವಿಸ್ತಿದ್ರೆ ಕ್ರಿಸ್ತನೊಂದಿಗೆ ನಮಗಿರುವಂತ ಆ ಹೊಸ ಅನ್ಯೋನ್ಯತೆಯಲ್ಲಿ ನಾವು ನಡೆಯುವರಾಗಿರ್ಬೇಕು. ಕ್ರಿಸ್ತನಲ್ಲಿ ಬೆಳೆಯುತ್ತಿರುವಾಗ ನಾವು ಹಾಲು ಮಾತ್ರವಲ್ಲ, ಗಟ್ಟಿಯಾದ ಆಹಾರವನ್ನ ತಿನ್ನುವವರಾಗಿರ್ಬೇಕು. ಯೋಸೇಫನ ಒಂದು ಜೀವಿತದ ಬಲ ದೇವರು ಅವನನ್ನ ಕೈ ಹಿಡಿದಿದ್ರು. ಈ ಯೋಸೇಫನ ಬಗ್ಗೆ ತಿರುಗಿ ಓದ್ ನೋಡ್ರಿ, ಅವನು ಎಲ್ಲಾ ಕಡೆನೂ ಫಲ ಇರ್ತದೆ. ಅವನ ರೆಂಬೆಗಳನ್ನ ಚಾಚಿಕೊಂಡಂತ ವ್ಯಕ್ತಿ ಆಗಿರ್ತಾನೆ, ಅವನ ಅಧಿಕಾರದಲ್ಲಿ ಇರ್ತಾನೆ. ಅವನ ಆತ್ಮಿಕವಾದ ದೈಹಿಕವಾದಂತ ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನ ದೇವರು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ಇಲ್ಲಿ ಹೇಳಲ್ಪಟ್ಟಿದೆ. ಯಾಕೆ? ಯೋಸೇಫನಲ್ಲಿ ವೈಯಕ್ತಿಕವಾಗಿ ಪರಿಶುದ್ಧತೆ ಇತ್ತು. ಪ್ರಿಯರೇ, ನಮ್ಮ ಯೋಚನೆಯಲ್ಲಿ ಪರಿಶುದ್ಧತ್ವ, ನಮ್ಮ ಮಾತಿನಲ್ಲಿ ಪರಿಶುದ್ಧತ್ವ, ನಮ್ಮ ಕ್ರಿಯೆಯಲ್ಲಿ ಪರಿಶುದ್ಧತ್ವ, ನಮ್ಮ ನೋಟದಲ್ಲಿ ಪರಿಶುದ್ಧತ್ವ, ನಾವು ಮಾಡುವಂತ ಎಲ್ಲದರಲ್ಲಿ ಪರಿಶುದ್ಧತ್ವ ಇದ್ರೆ ನಮಗೂ ಸಹ ಯೋಸೇಫನಿಗೆ ಆದಂತ ಅದೇ ಒಂದು ಆಶೀರ್ವಾದ ಉಂಟಾಗ್ತದೆ. ಆ ಆಶೀರ್ವಾದ ನಿಮಗೆ ಬೇಕಾ? ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ವೈಯಕ್ತಿಕವಾದ ಜೀವಮಾನದಲ್ಲಿ ಮಾತ್ರವಲ್ಲದೆ ನಿಮ್ಮ ಜೀವಿತದಲ್ಲಿ ಎಲ್ಲಾ ಕಾರ್ಯಗಳಲ್ಲಿ ಈ ಒಂದು ಆಶೀರ್ವಾದ ಬೇಕಾ? ಖಂಡಿತವಾಗಿ ದೇವರ ಆಶೀರ್ವಾದ ಮಾಡ್ತಾರೆ, ಪ್ರೊವೈಡೆಡ್ ಯೋಸೇಫನಾಗಿ ಪರಿಶುದ್ಧತ್ವವನ್ನ ಹಿಮ್ಮೆಟ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ, ಆದ್ರೆ ಇವತ್ತು ಎಷ್ಟೋ ಜನ ಪರಿಶುದ್ಧತೆ ಇಲ್ಲದೆ ತಬಕಿಸ್ತಾ ಇದ್ದಾರೆ. ಪಾಪದಲ್ಲಿ ಬಿದ್ದು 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 ದೇವರೇ ಇವತ್ತು ಮಲಿನರಾಗಿದ್ದಾರೆ. ದೇವರೇ, ಅವರು ಪಶ್ಚಾತ್ತಾಪ ಪಟ್ಟು, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬಂದರೆ ಎಂಬುದಾಗಿ ಹೇಳಿದ ಹಾಗೆ ಪಶ್ಚಾತ್ತಾಪ ಪಟ್ಟು ನಿನ್ನ ಬಳಿಗೆ ಬರುವಾಗೆ ಅವರಿಗೆ ಕೃಪೆ ಕೊಡು. ಅವರ ಅಶುದ್ಧವಾದ ಜೀವಿತವನ್ನ ನಿನ್ನ ರಕ್ತದ ಮೂಲಕ ತೊಳೆದು ಶುದ್ಧ ಮಾಡಿ, ತಪ್ಪಿಹೋದ ಮಗನನ್ನು ಸೇರಿಸಿಕೊಂಡ ಹಾಗೆ ನಿನ್ನ ಮಕ್ಕಳನ್ನು ಸೇರಿಸಿಕೊ. ಪುನಃ ಅವರಿಗೆ ಆತ್ಮೀಕವಾದ ಹೊಸ ಜೀವಿತ ಕೊಡು. ಅವರು ನಾವು ಕಡೆಯವರಾಗಿದ್ದೇವೆ ಎಂಬುದಾಗಿಲ್ಲ, ಯೋಸೇಫನ ಕಡೆಯವನಾಗಿದ್ದನು, ಆದರೆ ದೇವರವನ ಕೈಯನ್ನು ಹಿಡಿದಿದ್ರಿಂದಲೇ ಒಬ್ಬ ಗುಲಾಮನು ಅಧಿಕಾರಿಯಾದನು. ಅದೇ ತರ ಯಾರ್ಯಾರು ಇವತ್ತು ಕೆಳಮಟ್ಟದಲ್ಲಿ ತಿಪ್ಪೇಲಿದ್ದಾರೋ ಅವರನ್ನ ಮೇಲೆ ಕೆತ್ತು ಆ ರೀತಿ ನೀವು ಮಾಡ್ತೀರ. ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.